ಹಾಯ್, ಹಲೋ, ನಮಸ್ತೆ, welcome back to my channel Sowmya Nitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. She is my sister daughter.
O, ತೋರಿಸಿದ್ರಲ್ಲ.
So ಇವತ್ತಿನ ಲಾಗ್ಸ್ ಮಧ್ಯಾಹ್ನ ಮೇಲೆ ನಾನು ಶುರು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಒಂದ್ಸರಿ. ಲಾಸ್ಟ್ ಟೈಮ್ ನಾವು ಅಕ್ಕ ಮನೆಗೆ ಹೋದಾಗ ಪೂರ್ವಿ ಬಂದ್ಲು ನೋಡಿ. ಪೂರ್ವಿಗಂತೂ ಫುಲ್ಲು ಖುಷಿ, ಯಾಕಂದರೆ ಸಮ್ಮರ್ ಹಾಲಿಡೇ ಕೂಡ ಬಂದಿದೆ, ಸ್ಟಾರ್ಟ್ ಆಯಿತು, ರಿಸಲ್ಟ್ ಕೂಡ ಬಂತು. ಚೆನ್ನಾಗಿ ಸ್ಕೋರ್ ಮಾಡಿದ್ದಾಳೆ, ತುಂಬ ಖುಷಿ ಆಯಿತು ಮಾರ್ಕ್ಸ್ ಕಾರ್ಡ್ ನೋಡಿ. ಸೊ ಒಳ್ಳೆ ಸ್ಕೋರ್ ಮಾಡಿದ್ದಾಳೆ, ನಂಗೆ ತುಂಬ ಹ್ಯಾಪಿ ಆಯಿತು. ನಿಂದೆಷ್ಟು ಸ್ಕೋರ್?
ಇನ್ನೂ ಬಂದಿಲ್ಲ ರಿಸಲ್ಟ್.
ಇನ್ನೂ ರಿಸಲ್ಟ್ ಬಂದಿಲ್ವಂತೆ. ಟೆನ್ಗೆ ರಿಸಲ್ಟು,
ಇಲ್ಲ ಇಲ್ಲ, ಇದು ಫೋರ್ಟೀನ್ಗೆ.
ಫೋರ್ಟೀನ್. ಪೂರ್ವಿಗೆ April May May twenty fifth ಮೇಲೆ ಸ್ಕೂಲ್ ಸ್ಟಾರ್ಟ್ ಅಂತ ಹೇಳಿದ್ದಾರೆ.
ಬಾ.
ಜೂನಿಗೆ ನಾನು ಕಳಿಸೋದು ಪೂರ್ವಿನ. ಪೂರ್ವಿ ಎಷ್ಟು ಆಟ ಆಡ್ತಿದ್ದಾಳೆ. ಹೇರ್ ಕಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ ನಾಳೆ ಕರ್ಕೊಂಡೋಗಿ.
ಇಲ್ಲೆಲ್ಲ ಬೆಳೆದ್ಬಿಟ್ಟಿದೆ, ಚೆನ್ನಾಗಿಲ್ಲ.
ಹ್ಞೂ, ಫುಲ್ ಇಲ್ಲೆಲ್ಲ ಲಾಂಗ್ ಹೇರ್ ಆಗಿಬಿಟ್ಟಿದೆ. ಹ್ಞೂ,
ಅದು ಎಷ್ಟೇ ಸೇರಿಸಿದ್ರು ಸೇರಲ್ಲ, ಅದು
ಕ್ಲಿಪ್ ಹಾಕಿದ್ರೆ ನಿಂತ್ಕೊಳ್ಳುತ್ತೆ,
ಕುತ್ಕೊಳ್ಳುತ್ತೆ, ಆದರೆ ಮತ್ತೆ ತೆಗೆದೋಗುತ್ತಳೆ,
ಮತ್ತು ಕ್ಲಿಪ್ಪೆಲ್ಲ ಬಿಚ್ಚಿದ್ರೆ ಮತ್ತೆ ಕೂದಲೆಲ್ಲ ಹಾಗೆ ಆಗುತ್ತೆ.
ಅವಳೇ ತೆಗೆದ್ಬಿಡ್ತಾಳೆ.
ನೋಡೋಣ, ದಿಶಾ ಇದ್ದಾಳಲ್ಲ ಜೊತೇಲಿ, ಏನಾದ್ರು ನೈಸ್ ಮಾಡಿ ಕರ್ಕೊಂಡೋಗಿ ಹೇರ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಯಾವತ್ತು
ಬಾಸ್ಕೋ
ನಾನೇನು ಮಾಡ್ಕೊಳ್ಳ, ನಿನ್ನ ನಿನ್ನ ಜೊತೆ ನಾನು ಬರ್ತೀನಿ, ಓಕೆನಾ? ಆಯ್ತಾ? Okay, done.
ಹ್ಞೂ, ನೋಡಿ ಪೂರ್ವಿ ಹೇರ್ ಕಟ್ ಮಾಡಿಸ್ಕೊ ಅಂದರೆ ದಿಶಿನ ನೀನು ಕಟ್ ಮಾಡಿಸ್ಕೊ ಅಂತ ಹೇಳ್ತಿದ್ದಾಳೆ.
ಅವಳು ಒಪ್ಕೊಂಡಿದ್ದಾಳೆ ಇವಾಗ.
ನಮ್ಮ ದಿಶಿಂದು ತುಂಬ ಚೆನ್ನಾಗಿತ್ತು ಹೇರ್, ಲಾಂಗ್ ಹೇರ್ ಇತ್ತು. ಅವ್ರ ಮಮ್ಮಿ ಉಜ್ಜೋಕ್ಕಾಗಲ್ಲ ಅಂತ ಸ್ವಲ್ಪ ಕಟ್ ಮಾಡಿಸ್ಬಿಟ್ಟಿದ್ದಾರೆ.
ಅದು ನಮ್ಮ ಚಿಕ್ಕಿ ಅಷ್ಟೇ ಇದೆ ನಮಗೇನು.
ಚೆನ್ನಾಗಿತ್ತು ಹೇರು. ಹ್ಞೂ, ಈಗ ನನ್ನಷ್ಟೇ ಇದೆ, ಬಟ್ ನನಗಿಂತ ಚೆನ್ನಾಗಿದೆ ಅವಳ ಹೇರು, ಶೈನಿ ಇದೆ ಮತ್ತು ಗ್ರೋತಿಂಗ್ ಎಲ್ಲ ಚೆನ್ನಾಗಾಗುತ್ತೆ. ನಮ್ಮ ಥರ ಏನಿಲ್ಲ, ಶಾರ್ಟ್ ಹೇರು, ಬೇಗ ಬೆಳೆಯುತ್ತೆ ಕಟ್ ಮಾಡಿದಷ್ಟು ಅಲ್ವಾ ದಿಶಾ?
ಹ್ಞೂ, ಕಟ್ ಮಾಡಿ.
ನನ್ನ ಮಗ ಲಕ್ಷಯ್ ಅಂತ. ಲಕ್ಷಯ್, ಈಗ ನಿನ್ನ ರಿಸಲ್ಟ್ ಬಂತಾ ನಿಂದು?
ಇನ್ನೂ ಇಲ್ಲ.
ಯಾವಾಗ ನಿಮಗೆ ರಿಸಲ್ಟು?
ಟ್ವೆಂಟಿ
ಟ್ವೆಂಟಿ ಫೋರಾ?
ಫಾರ್ಟಿ.
ಫೋರ್ಟೀನ್ತ್ ಫೋರ್ಟೀನ್ತ್ ಅಕ್ಕ ತಮ್ಮ ಇಬ್ಬರು ಒಂದೇ ಸ್ಕೂಲು, ಇಬ್ರಿಗೂ ಒಂದೇ ದಿನ ರಿಸಲ್ಟು.
ಫೋರ್ಟೀನ್
ಸೊ ಲಕ್ಷಯ್ಯಗೆ ಹುಷಾರಿಲ್ಲ ಪಾಪ. ಸೊ ನಾನು ಬಂದನಲ್ಲ ನಮ್ಮಮ್ಮ ಮನೆಗೆ, ನೀನು ಬರ್ತೀನಿ ಅಂತಂದರು. ಸರಿ ಅಂದ್ಬಿಟ್ಟು ಇವನ್ನ ಲಕ್ಷಯ್ಯನು ಮತ್ತು ದಿಶನ್ನು ಕರ್ಕೊಂಡು ಬಂದಿದ್ದೀನಿ. ಬೇಡ ಹುಷಾರಿಲ್ಲ ಅಂತ ಹೇಳಿದ್ರು. ಇಲ್ಲ ನಾನು ಹೋಗೇ ಹೋಗ್ತೀನಿ, ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಬಂದಿದ್ದಾನೆ. ನಾನು ಎಲ್ಲ ಕಂಡೀಷನ್ ಮಾಡಿದ್ದೀನಿ, ಸೈಲೆಂಟಾಗಿರಬೇಕು, ರೋಡಲ್ಲೆಲ್ಲ ಆಡಬಾರ್ದು ಅಂತ. ಮತ್ತು ಇವ್ರ ಅಕ್ಕನಿಗೆ ತುಂಬಾ ಹೊಡಿತಾನೆ ದಿಶನ್ಗಂತೂ, ನೋಡಿಲ್ಲ ಅಂದರೆ ಮೂಲೆಗೆ ಹಾಕಿ ಚೆನ್ನಾಗಿ ಹೊಡೆಯೋದೇ ಅವ್ನ ಕೆಲಸ.
ಚೆನ್ನಾಗಿ
ಹೇಳಿದ್ದೀನಿ ಹೊಡೆಯಂಗಿಲ್ಲ ದಿಶನ್ಗೆ ಅಂತ. ಹೊಡಿತೀಯ ಲಕ್ಷ?
ಇವಾಗ ಒಂದ್ಸತಿ
ಈಗ ನೋಡಿ ಹೆಂಗೆ ಹೇಳ್ತಾ ಇದ್ದೀನಿ, ಇವಾಗ ಒಂದ್ಸಲಿ ಹೊಡೆದೆ ಅಂತ. ಎಷ್ಟು ಧೈರ್ಯ ನಿನಗೆ! ಹಾಂ, ಅಕ್ಕಂಗೆ ಹೊಡಿತಾರ ಹಂಗೆ?
ಆ
ಇವಳೊಬ್ಳು ಮುತ್ತಿ ಥರ ಹೊಡಿಬಾರ್ದು ದಿಶನ್ಗೆ, ಇಲ್ಲಾಂದ್ರೆ ಕರ್ಕೊಂಡೋಗ್ಬಿಟ್ಬಿಡ್ತೀನಿ ನಿಮ್ಮಮ್ಮ ಮನೆಗೆ.
ಅಷ್ಟೊಂದು
ಇವಾಗ ನಮ್ಮ ಅಕ್ಕನ ಮಗ ಮತ್ತು ಪೂರ್ವಿ ಇಬ್ಬರು ಕೂಡ ಹೊರಗಡೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಲ್ಯಾಪ್ಟಾಪ್ದು ಕವರ್ ಇತ್ತು, ಅದನ್ನೆಲ್ಲ ಹರಿದು ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ಹೇಗೋ ಆಟ ಆಡಲಿ ಅಂತ ನಾನು ಸುಮ್ಮನೆ ಇದ್ದೀನಿ. ದಿಶಾ ಏನೋ ಮಾಡ್ತಾಯಿದ್ಲು ಒಳಗಡೆ. ನಮ್ಮ ಅಕ್ಕನ ಮಗಳು ಕಳಿಸಿದ್ದಾಳೆ ಹುಡುಗನ, ನಾಳೆ ಬರ್ತೀನಿ ಅಂತ. ಸೊ ಹಾಲಿಡೇ ಅಲ್ವಾ, ಒಂದು ಎರಡು ಮೂರು ದಿನ ಇದ್ದೋಗ್ಲಿ ಅಂತ ನಾನು ಕರ್ಕೊಂಡು ಬಂದೆ.
ಕೋಳಿಂದ ದೀಪಾವಳಿ.
ದೀಪಾವಳಿ ಮಾಡ್ತಾ ಇದೀಯಾ?
ದೀಪಾವಳಿ ಅಂತ.
ಪಟಾಕಿ ಹೊಡಿತಾ ಇದೀವಿ.
ಇದೇ ಪಟಾಕಿ ಹಿಂಗೆ ಹಿಡ್ಕೊಂಡು ಹಿಂಗೆ ಇಟ್ಬಿಟ್ಟು ಟಾಪಲ್ಲಿ ಇಟ್ಕೊಂಡ್ರಲ್ಲ.
ಅಲ್ಲ, ಹಚ್ಚಬೇಕು.
ಇದು
ಅಮ್ಮ ಮನೆ ಹತ್ರ ಯಾರೋ ಕೇಬಲ್ ಆಪ್ರೇಟರ್ದು ಫೋನ್ ನಂಬರ್ ಕೇಳಿದ್ರು. ಸೊ ಅಪ್ಪ ಏನಾದರೂ ಫೋನ್ ನಂಬರು ಈ ಥರ ಸಂಪ್ ಕ್ಲೀನ್ ಮಾಡ್ತಲ್ಲ ಅಂತ ನಂಬರ್ಸ್ನೆಲ್ಲ ಅಲ್ಲೇ ಶೋಕೇಶ್ ಹತ್ರ ಇಟ್ಟಿರ್ತಾರೆ. ಸೊ ಅಪ್ಪನಿಗೆ ಅಲ್ಲಿ ಹತ್ತಕ್ಕಾಗಲ್ವಲ್ಲ, ಅದಕ್ಕೆ ದಿಶಿನೇ ಹತ್ತಿಸ್ಬಿಟ್ಟು ಚೆಕ್ ಮಾಡಿಸ್ತಾ ಇದ್ದೀವಿ. ಅವಳು ಹುಡುಕ್ತಿದ್ದಾಳೆ, ಇಲ್ಲ ಇಲ್ಲ ಅಂತ ಹೇಳ್ತಿದ್ದಾಳೆ. ಅಲ್ಲಿ ಸಣ್ಣದಾಗಿ ಚೀಟಿಲಿದೆ ನೋಡು ಅಂತ ಅಪ್ಪ ಹೇಳಿದ್ರು. ಆಮೇಲೆ ಸಿಕ್ತು ಅಂತ ಹೇಳಿದ್ಲು, ಅದು ಕೊಡು ನೋಡೋಣ ಅಂತ ಇಸ್ಕೊಳ್ತಿದ್ದಾರೆ ಅಪ್ಪ ಕೂಡ. ಈಗ ನನ್ನ ಅತ್ತೆ ಮಗಳು ಕೂಡ ಬಂದಳು ಮಗನ ಕರ್ಕೊಂಡು. ಇವಳು ನಮ್ಮ ತಂದೆ ಇದ್ದಾರಲ್ಲ, ಅವರ ತಂಗಿ ಮಗಳು. ಇವ್ರ ಅಮ್ಮ ಮನೆ ಕೂಡ ನಮ್ಮ ಅಮ್ಮ ಮನೆ ಹತ್ರನೇ ಇರೋದು. ಈಗ ರೀಸೆಂಟಾಗಿ ಮನೆ ಕಟ್ಕೊಂಡು ಗೃಹಪ್ರವೇಶ ಮಾಡ್ಕೊಂಡು ಬಂದಿದ್ದಾರೆ. ಮುಂಚೆ ಮಲ್ಲೇಶ್ವರಮಲ್ಲಿದ್ದರು. ಸೊ ಏನೋ ಸ್ನ್ಯಾಕ್ಸ್ ಎಲ್ಲ ತಂದಿದ್ದಾನೆ, ಅವರಮ್ಮ ಕೊಡು ಅಂತ ಹೇಳ್ತಾಳೆ. ಕೇಕು ಮತ್ತು ವೆಜ್ ಪಪ್ಸ್ ತೊಗೊಂಬಂದಿದ್ರು, ಎಲ್ಲ ಕೊಟ್ಟ. ಸೊ ನನಗೆಲ್ಲಿ ಅಂತ ಕೇಳಿದೆ, ಅವನು ಖಾಲಿ ಅಂತ ಹೇಳ್ದ. ಸರಿ ಬಿಡು ಅಂತಲೇ ನಾನು ತಮಾಷೆ ಮಾಡಿದೆ. ಅಮ್ಮ ಜ್ಯೂಸ್ ಏನಾದ್ರು ಕುಡಿತೀಯಾ ಅಶು, ತೊಗೊಂಬರಲ್ಲ ಅಂತಂದರು. ಅವಳು ಜೆ ಬೇಕ್ರಿಲೆಲ್ಲ ಹೊರಗಡೆ ಜ್ಯೂಸೆಲ್ಲ ಇಷ್ಟಪಡೋದಿಲ್ಲ. ಅಮ್ಮ ಕೇಳ್ತಾಯಿದ್ರು, ಬಸ್ಸಲ್ಲಿ ಬಂದ, ಗಾಡೀಲಿ ಬಂದ, ಇಲ್ಲ ಕಾರ್ ಓಡಿಸ್ಕೊಂಡು ಬಂದ ಅಂತ. ಅವಳು ಇಲ್ಲ ಅತ್ತೆ ಬಸ್ಸಲ್ಲೇ ಬಂದೆ ಅಂತಂದ್ಲು. ಸೊ ಇವಳು ನನ್ನ ಅತ್ತೆ ಮಗಳು ಅಶ್ವಿನಿ. ನಾನು ಮತ್ತು ಇವಳು ತುಂಬಾ ಕ್ಲೋಸು ಸಣ್ಣ ವಯಸ್ಸಿಂದ. ಬಟ್ ಈ ಇತ್ತೀಚೆಗೆ ಮದುವೆ ಆದಮೇಲೆ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಆದರೂ ಕೂಡ ನಮ್ಮಿಬ್ಬರ ಮಧ್ಯೆ ಒಳ್ಳೆಯ ಬಾಂಡಿಂಗ್ ಇದೆ ಅಂತಲೇ ಹೇಳ್ತೀನಿ ನಾನು. ಸೊ ಇಬ್ಬರು ನಾವು ಒಂದೇ ಥರ ಡ್ರೆಸ್ ಮಾಡ್ತಾಯಿದ್ವಿ, ಒಂದೇ ಥರ ಡ್ರೆಸ್ ಕೂಡ ಹಾಕೊಳ್ತಾಯಿದ್ವಿ. ಎಲ್ಲರೂ ಜೊತೇಲಿ ಹೋಗ್ಬೇಕು ಅಂದರೂ ಕೂಡ ಜೊತೇಲಿ ಇಬ್ಬರು ಓಡಾಡ್ಕೊಂಡಿದ್ವಿ ಸಣ್ಣವರಿದ್ದಾಗ. ಸೊ ಅವಳದು ಸ್ಪೆಕ್ಸ್ ನಾನು ಹಾಕ್ಕೊಂಡು ನೋಡ್ತಾಯಿದ್ದೆ, ಹೇಗೆ ಕಾಣಿಸ್ತಾಯಿದೆ ಅಂತ ಹೇಳಿದ್ಲು. ಸ್ವಲ್ಪ ನನಗೆ ಯಾಕೋ ಬ್ಲರ್ರಾಗಿ ಕಾಣಿಸ್ತಾಯಿದೆ ಅಂತ ಹೇಳಿದೆ. ಯಾಕಂದರೆ ಅದು ಟೆಸ್ಟಿಂಗ್ ಗ್ಲಾಸ್ ಅಲ್ವಾ. ಸೊ ಅವಳು ಸಿಸ್ಟಮ್ ಮುಂದೆ ಕುತ್ಕೊಂಡು ಕೆಲಸ ಎಲ್ಲ ಮಾಡ್ತಾಳಲ್ಲ, ಅವಳ ಐಸಿಗೆ ತಕ್ಕಂಗೆ ಡಾಕ್ಟ್ರು ಕೊಟ್ಟಿರ್ತಾರೆ. ಸೊ ಏನೋ ಇದು ಪಪ್ಸ್ ಏನೋ ತಂದಿದ್ಲು, ತೊಗೊಂಡೋಗಿ ಇವೆಲ್ಲ ಯಾಕೆ ನಮಗೆ ತೊಗೊಂಡು ಬಂದಿದ್ಯಾ ಸುಮ್ಮನೆ ಮಕ್ಕಳಿಗೆ ಅಂತಂದೆ. ಇಲ್ಲ ಇಲ್ಲ ತಂದಿರೋದೇ ಮಕ್ಕಳಿಗೆ, ತಿನ್ನಲಿ ಬಿಡು ಅಂತಂದ್ಲು. ಸರಿ ಬಿಡಮ್ಮ, ಏನೋ ಪ್ರೀತಿಯಿಂದ ತಂದಿದ್ಯಾ ಅಂತ ನಾನು ಇಟ್ಕೊಂಡೆ. ಟೇಸ್ಟ್ ಮಾಡಿದ ನಮ್ಮನೆಯಿಂದ ತೊಗೊಂಡು ಬಂದಿರೋದು, ಒಳ್ಳೆ ಬೇಕ್ರಿಯಿಂದನೇ ತಂದಿದ್ದೀನಿ ಅಂತ ಹೇಳ್ತಾಯಿದ್ಲು. ಮತ್ತು ಹೀಗೆ ಅಪ್ಪನ ಜೊತೆ ಅಪ್ಪ ನಮ್ಮ ಅಪ್ಪನಿದ್ದರು, ಅವಳಿಗೆ ಮಾಮ ಆಗಬೇಕು, ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ನಾನು ಅವಳ ಡ್ರೆಸ್ನ ನೋಡ್ತಾ ಇದ್ದೆ, ನನಗೆ ಕಲರ್ ತುಂಬಾ ಇಷ್ಟ ಆಯಿತು ಮತ್ತು ಕ್ಲಾತ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಎಲ್ಲಿ ಬೈ ಮಾಡಿದೆ ನೀನು ಡ್ರೆಸ್ನ ಅಂತ ಕೇಳಿದೆ. ಇದು ಹೊರಗಡೆ ಶಾಪಲ್ಲಿ ತೊಗೊಂಡಿಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿದ್ದು ಅಂತ ಹೇಳಿದ್ಲು. ಯಾವುದು ಆ್ಯಪ್ ಅಂತಂದಾಗ ಮೂನ್ ಗಾರ್ಡ್ ಅಂತ ಏನೋ ಹೇಳಿದ್ಲು. ಸೊ ತುಂಬಾ ಚೆನ್ನಾಗಿತ್ತು. ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂತ ಅವಳ ಡ್ರೆಸ್ಸು. ಕ್ಲಾತ್ ಅಂತೂ ನನಗೆ ತುಂಬ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅವ್ರ ಡ್ಯಾಡಿ ಹೊರಗಡೆ ಇದ್ದರು, ಬನ್ನಿ ಮಮ್ಮ ಒಳಗಡೆ ಅಂತ ನಾನು ಕರೆಯೋಕ್ಕೆ ಹೋದೆ ನಾನು.
ನೋಡಿ ಫ್ರೆಂಡ್ಸ್, ಇವನು ನಮ್ಮ ಅಶ್ವಿನ್ ಇದಾರಲ್ಲ, ನಮ್ಮ ಅತ್ತೆ ಮಗಳು, ಅವ್ರ ಮಗ ಕುಶಾಂಕ್.
ಏಯ್, ಬರೀ ಸ್ನೇಕ್ ಮಾಡ್ರ.
ಕುಶಾಂಕ್ ಹಾಯ್ ಮಾಡಪ್ಪ, ಅಲ್ಲಿ ಕ್ಯಾಮ್ರಾ ಹಾಯ್ ಮಾಡು.
ಆಯ್.
ನೋಡಿ, ಕಪ್ ಕಪ್ ಕೇಕ್ ತಂದಿದ್ಲು ಅಶ್ವಿನಿ, ತಿಂತಾ ಇದ್ದಾರೆ ಮಕ್ಕಳೆಲ್ಲ ಜಾಲಿ ಜಾಲಿಯಾಗಿ.
ಹಾಯ್ ಫ್ರೆಂಡ್ಸ್, ನೋಡಿ ಮಕ್ಕಳೆಲ್ಲ ಸೇರಿದ್ದಾರೆ.
ಸಮ್ಮರ್.
ಸೌಮ್ಯ ಸೌಮ್ಯ ನೋಡಿ. ಆ,
ಏ, ಕೀ ಆನಲ್ಲಿದೆ, ಸ್ಟಾರ್ಟ್ ಮಾಡ್ಬಿಟ್ಟಿರ ಆಮೇಲೆ.
ಸೌಮ್ಯ ನೋಡಿ ನೋಡ್ತಾ ಇದ್ದಾಳೆ, ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ.
ಮತ್ತೆ ಏನೇನೋ ಥಿಂಗ್ಸ್ ಎಲ್ಲ ತಂದಿದೆ.
ನನ್ನ ಮಗ ಟಾಯ್ಸ್ ತಗೊಂಡ್ ಬಂದಿದ್ದಾನೆ.
ಪೇಂಟಿಂಗ್ ಎಲ್ಲ ತಗೊಂಡ್ ಬಂದಿದ್ದಾನೆ. ಪರ್ಸ್ ತಂದಿದ್ದೀರಾ? ಎಷ್ಟಿದೆ ಇದೆಲ್ಲ ಅಮೌಂಟ್? ಪೇಂಟಿಂಗ್ ಬ್ರಷಾ?
ಅಲ್ಲ, ಇದು ದುಡ್ಡೆಲ್ಲ ಇದೆ.
ಹೌದಾ? ಇರ್ಲಿ ಇರ್ಲಿ. ಫ್ಯಾನ್ಸ್ ನಮ್ಮ ದಿಶಾ, ನಮ್ಮ ಪೂರ್ವಿನೂ ತಗೊಂಡ್ ಬಂದಿದ್ದಾಳೆ ಕ್ಲೇ ಎಲ್ಲ.
ಆಟ ಆಡೋದಕ್ಕೆ ನನ್ನ ಮಗ ಈ ಕಾರು, ಪೇಂಟ್ ಬಾಕ್ಸು, ಪೇಂಟ್ ಮಾಡೋದು, ಮತ್ತೆ ನಾಲ್ಕು ಬ್ರಷ್ ಎಲ್ಲ ತಗೊಂಡ್ ಬಂದಿದ್ದಾನೆ.
ಪೇಂಟಿಂಗ್ ಬ್ರಷ್.
ನಾಲ್ಕು ಜನ ಇರ್ತಾರಂತ.
ನಾಲ್ಕು ಜನಕ್ಕೂ ನಾಲ್ಕು ಬ್ರಷ್. ಜ್ಯೂಸ್ ಕುಡಿ ಅಶ್ವಿ.
ಜ್ಯೂಸ್ ನಮ್ಮ ಅತ್ತೆ ಜ್ಯೂಸ್ ಮಾಡಿಕೊಟ್ರು.
ನಾನು ಇವಾಗ ನಿಮ್ಗೆ ವಿಡಿಯೋ ಮಾಡ್ತೀನಿ ಜ್ಯೂಸ್ ಕುಡಿಯೋದು.
ಜ್ಯೂಸ್ ಕೊಟ್ಟಿದ್ದಾರೆ.
ಜ್ಯೂಸ್ ನಮ್ಮಮ್ಮ ಜ್ಯೂಸ್ ಮಾಡ್ಕೊಟ್ಟಿದ್ದಾರೆ, ಇವಾಗ ಕುಡಿತಿದ್ದಾಳೆ ಅಶ್ವಿನಿ. ಇವ್ರಮ್ಮ ಮನೆನೂ ನಮ್ಮಮ್ಮ ಮನೆ ಹತ್ರನೇ ಇರೋದು. ಈಗ ರೀಸೆಂಟಾಗಿ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡ್ಕೊಂಡು ಬಂದಿದ್ದಾರೆ. ಆ, ಯಾವಾಗ? ನವಂಬರಲ್ಲೆಲ್ಲ ಗೃಹ ಪ್ರವೇಶ ಆಗಿದ್ದು, ನವಂಬರ್. ಹ್ಞೂ.
ನೆಕ್ಸ್ಟ್ ವಿಡಿಯೋ ಹೋಮ್ ಟೂರ್ ಮಾಡೋಣ ಬನ್ನಿ ನಮ್ಮ ಮನೆಗೆ.
ಅವರು ನಮ್ಮ ಮಾಮ, ಇವ್ರು ಡ್ಯಾಡಿ. ನೋಡಿ, ಮಕ್ಕಳೆಲ್ಲ ಹೆಂಗೆ ಆಟ ಆಡ್ತಿದ್ದಾರೆ ಆಟೋದಲ್ಲಿ ಕುತ್ಕೊಂಡು. ನೋಡಿ, ಆಗಲೇ ಕುಶಾಂಕು ಸ್ನೇಕ್ ಆ್ಯಂಡ್ ಲ್ಯಾಡರು ಆಡ್ತಾ ಇದ್ದಾರೆ. ಹುಡುಗರನ್ನೆಲ್ಲ ಸುತ್ತ ಕೊಂಡ್ರಿಸ್ಕೊಂಡು ಏನು ಕಿರ್ಚಾಡ್ತಾ ಇದ್ದಾರಪ್ಪ ಮಕ್ಕಳಂತೂ. ಇನ್ನು ಈ ಸಮ್ಮರ್ ಮುಗಿಯೋವರೆಗೂ ಇವ್ರನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕೋ ಗೊತ್ತಿಲ್ಲ. ನಮ್ಮ ಅತ್ತೆ ಮಗಳು ನಮ್ಮ ಮನೆಗೆ ಬನ್ನಿ ರೆಡಿಯಾಗಿ ಅಂತ ಹೇಳಿದ್ಲು. ಸೊ ಇವಾಗ ಅವಳು ಕೂಡ ರೆಡಿ ಆಗಿದೆ ಹೊರಡೋಕ್ಕೆ. ಊಟ ಕೂಡ ಮಾಡಲಿಲ್ಲ. ಸೊ ಅಮ್ಮ ಬಾಳೆಹಣ್ಣು ಕೊಟ್ಟರು ತಿನ್ನು ಅಂತ. ಯಾವುದೋ ಕಾಲ್ ಬಂತು, ಹೊರಗಡೆ ಹೋಗಿದ್ದಾಳೆ. ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ. ಬನ್ನಿ ಫ್ರೆಂಡ್ಸಿಗೆ ಹೋಗೋಣ.
ಅದೊಂದು ಸರ್ಪ್ರೈಸ್.
ಸರ್ಪ್ರೈಸ್ ಅಂತೆ.
ನಿಮಗೆ, ನಮಗಲ್ಲ.
ಹ್ಞೂ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಅದು ಗೊತ್ತಾಗಬೇಕಂದ್ರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಗೊತ್ತಾಗುತ್ತೆ. ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ ರೋಡಲ್ಲಿ. ಸೈಡಲ್ಲಿ ನಡೀರಿ. ನಮ್ಮ ಪೂರ್ವಿ ಅವ್ರ ಅಕ್ಕನ ಕೈ ಹಿಡ್ಕೊಂಡಿದ್ದಾಳೆ. ಲಕ್ಷ್ಯ ಮುಂದೆ ನೋಡು, ಅಲ್ಲಿ ಆಟೋಗಳೆಲ್ಲ ಬರ್ತಾ ಇದೆ ಅಲ್ಲಿ. ಸೊ ಇವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಅಂದರೆ ಇವ್ರ ಮನೆ, ಇವ್ರ ತಾಯಿ ಮನೆ. ಇಲ್ಲಿಂದ ನಾವು ಎಲ್ಲಿ ಹೋಗ್ತೀವಿ ಅಂತ ಎನಿ ಗೆಸ್, ಏನಾದ್ರು ಗೆಸ್ ಮಾಡಿ ನೋಡೋಣ.
ಕಮೆಂಟ್ ಹಾಕಿ.
ಗೆಸ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಲ್ಲಿಗೆ ಹೋದ್ಮೇಲೆ ನಾವೇ ತೋರಿಸ್ತೀವಿ ಎಲ್ಲಿ ಹೋಗಿದ್ದೀವಿ ಅಂತ. ವರ್ಕ್ ಫ್ರಮ್ ಹೋಮು, ಅಶ್ವಿನಿ ಇಲ್ಲೇ ಲ್ಯಾಪ್ಟಾಪ್ ತೊಗೊಂಡು ಬಂದು ಮಾಡ್ತಿದ್ದಾಳೆ ಅಮ್ಮ ಮನೇಲಿ. ಸೊ ನಿಮ್ಮ ಹುಡುಗರೆಲ್ಲ ರೆಡಿ ಆಗಿದ್ದಾರೆ ಹೋಗೋದಕ್ಕೆ. ಫ್ರೆಂಡ್ಸ್, ಹೊರ್ಗಡೆ ಹೋಗಬೇಕು ಅಂತ ಹೇಳ್ತಾ ಇದೀವಿ, ಆದರೂ ಕೂಡ ಮತ್ತೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾನೆ. ಕುಶಾಂಕ್ ಆಟ ಸಾಮಾನು ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಅಂಟ್ಕೊಂಡು ಕೂತಿದ್ದಾನೆ. ನೋಡಿ, ಫ್ರಿಜ್ಜಲ್ಲಿ ಏನೋ ಹುಡುಕ್ತಾ ಇದ್ದಾನೆ. ಏನು ಹುಡುಕ್ತಾ ಇದೆಯಾ ಕುಶಾಂಕ್? ಅಶೋ ನೋಡಿ, ಐಸ್ ಕ್ಯೂಬಲ್ಲೇ ಎತ್ಕೊತಾ ಇದ್ದಾನೆ ನಿಮ್ಮ ಮಗ.
ಜಾಸ್ತಿ ತರಲೆ ಮಾಡಿ ಹೋಗು. ಅಪ್ಪ ಪಾಪ, ಹೋಗೋಣ. ಬೇಡ ಕಣೋ
ಇದಕ್ಕೆ
ಏಯ್ ಕುಶಾಂಕ್,
ಕುಶಾಂಕ್, ಯಾಕೋ ಅತಿ ಆಯ್ತು ನಿಂದು.
ಏನು?
ಏನಂದ್ರೆ
ನೋಡಿ ಎಷ್ಟು ತರಲೆ ಮಾಡ್ತಾ ಇದ್ದಾನೆ. ಬೇಡ ಅಂದಿದೆ ಮಾಡ್ತಾನೆ. ಐಸ್ ಕ್ಯೂಬ್ ಹಾಕ್ತಿದ್ದಾನೆ, ಐಸ್ ಕ್ಯೂಬ್ ಹಾಕ್ತಾ ಇದ್ದಾನೆ ನೋಡಿ ಕೂಲರ್ಗೆ. ಇವಾಗ ಯಾರಪ್ಪ ಇಲ್ಲಿ ಕೂಲರ್ ಮುಂದೆ ಕುತ್ಕೊಂಡು ಇದು ಗಾಳಿ ತಗೊಳ್ಳೋರು? ಇವಾಗ ಹಾಕಿದ್ರೆ ವೇಸ್ಟ್ ತಾನೆ ಅಶ್ವಿನ್, ಇವಾಗ ಹಾಕಿದ್ರೆ ವೇಸ್ಟ್ ಅಲ್ವಾ? ಎಲ್ಲ ಕರ್ಗೋಗುತ್ತೆ ತಾನೆ ಬೇಗ. ಕೂಲ್ ಆಗಲ್ಲ ಕಣೋ, ನಾವು ಬರೋದು ಇನ್ನೂ ಟೂ ಅವರ್ಸ್ ಆಗ್ಬೋದು ಆಗ್ಬೋದು.
ಇಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಮತ್ತೆ ಎತ್ತಿಕ್ಕು ಇನ್ನು. ಇದು ವಾಟರ್ ಹಾಕ್ಬಿಟ್ಟು ಎತ್ತಿಡು, ವಾಟರ್ ಹಾಕಿ ಒಂದು ಸ್ವಲ್ಪ ತುಂಬಿಸಿ ಎತ್ತಿಡು. ಹ್ಞೂ ಅಶ್ವಿನಿ ಕೂಡ ಬಂದು ನಿಂತಿದ್ದಾಳೆ. ಈಗ ನಾನು, ಅಶ್ವಿನಿ, ಅವ್ರ ಡ್ಯಾಡಿ ಮತ್ತು ಅವ್ರ ಮಗ, ನಮ್ಮ ಮಕ್ಕಳೆಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಲ್ಲೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಇವಾಗ ಎಲ್ಲರೂ ಕೂಡ ಆಟೋದಲ್ಲಿ ಕುತ್ಕೊಂಡಿದ್ದೀವಿ ನೋಡಿ. ನಮ್ಮ ಅಕ್ಕನ ಮಗ ಕಂಬಿ ಮೇಲೆ ಕುತ್ಕೋತೀನಿ ಅಂತ ಹೇಳ್ತಾ ಇದ್ದಾನೆ. ಬೇಡ ಬೀಳ್ತೀಯ ಅಂತ ಹೇಳೋದು ಈ ಕಡೆ ಕೂರಿಸ್ಕೊಳ್ತಾ ಇದ್ದೀನಿ. ಹುಡುಗರ್ಗಂತೂ ಒಂದೇ ಸಮ ಆಟ ಮಾಡ್ತಾಯಿದ್ರು, ನಾನು ಈ ಕಡೆ ಕುತ್ಕೋಬೇಕು ಆ ಕಡೆ ಕುತ್ಕೋಬೇಕು ಅಂತ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ.
ಫ್ರೆಂಡ್ಸ್, ಇವಾಗೆಲ್ಲ ಕುತ್ಕೊಂಡಿದೀವಿ ಆಟೋನಲ್ಲಿ.
ನಾವೀಗ ಆಟೋನಲ್ಲಿ ಹೋಗ್ತಾ ಇದ್ದೀವಿ ನೋಡಿ.
ಕುಶಾಂಕ್ ಕೆಳಗಿಳಿ.
ಹ್ಮ್ ಬನ್ನಿ ಹೋಗೋಣ ಈಗ.
ಜಾಗನೇ ಕೊಡ್ತಾ ಇಲ್ಲ ಯಾರು.
ಏ ನನ್ ಮೇಲೆ ಕುತ್ಕೋ ಬಾ.
ಅದ್ ಗಾಳಿ ಹಿಂಗೆ ಬರ್ತ್ಯಾ?
ನೋಡಿ ಆ
ಎಲ್ಲೋ ಆಚೆ ಹೋಗ್ತಾ ಇದೀವಿ.
ಹಾಯ್ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ಎಲ್ಲಾರು ಆಟೋನಲ್ಲಿ.
ಸೊ ಆಟೋನಲ್ಲಿ. ಹೌದು, ನಮ್ ತಾತ ಒಂದ್ ಡ್ರೈವರು.
ನೋಡಿ, ನಾವು ಹೋಗ್ತಾ ಇದೀವಿ, ಆಚೆ ಹೋಗ್ತಾ ಇದೀವಿ.
ಹೌದು ಫ್ರೆಂಡ್ಸ್.
ಆ ಹಾಯ್ ಮಾಡು ದಿಶಾ. ದಿಶಾ ಎಲ್ಲಿ? ಪೂರ್ವಿ, ಲಕ್ಷಯ್, ಕುಶಾಂಕ್, ಕುಶಾಂಕ್ ಎಲ್ಲ ಹೋಗ್ತಾ ಇದೀವಿ.
ಲಕ್ಷಯ್, ಸೌಮ್ಯ, ಕುಶಾಂಕ್, ನಿನ್ನ ಹೆಸರು ಹೇಳ.
ನೋಡಿ, ನಮ್ಮ ಮಾಮ ಆಟೋ ಓಡಿಸ್ತಾ ಇದ್ದಾರೆ. ಫ್ರಂಟಿಂದ ಯಾವ ರೀತಿ ಕಾಣಿಸ್ತಿದೆ ರೋಡೆಲ್ಲ.
ಸೊ ಇವಾಗ ಸ್ಪಾಟಿಗೆ ಬಂದಿದ್ದೀವಿ, ಸ್ವಲ್ಪ ರೀಲ್ಸ್ ಮಾಡೋಣ ಅಂತ. ಸೊ ಇದು ಬಂದು ಮದನಘಟ್ಟಮ್ಮ ಟೆಂಪಲು. ಇಲ್ಲಿ ಶೂಟಿಂಗ್ಸ್ ಎಲ್ಲ ಮಾಡ್ತಾರೆ. ಇವತ್ತು ಯಾವ ಶೂಟಿಂಗು ಇಲ್ಲ. ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಇದೆ ಇದೇ ಟೆಂಪಲ್. ಇಲ್ಲೆಲ್ಲ ಶೂಟಿಂಗ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ನೋಡಿರ್ಬೋದು ನೀವು ಸೀರಿಯಲ್ಸಲ್ಲಿ. ಸೊ ಇವತ್ತು ಯಾವುದೇ ರೀತಿ ಶೂಟಿಂಗ್ ಇಲ್ಲ.
ಅದೇ
ಸುಮಾರು ಕನ್ನಡ ಸೀರಿಯಲ್, ರಾಮಾಚಾರಿ, ಪುಟ್ಟಗೌರಿ ಮದುವೆ, ಇನ್ನೂ ಎಷ್ಟೊಂದು ಸೀರಿಯಲ್ ಕನ್ನಡ ಸೀರಿಯಲ್ಗಳು ಮಾಡಿದ್ದಾರೆ ಶೂಟಿಂಗ್ ಇಲ್ಲಿ.
ರಾಮಚಾರಿನೂ ಆಗಿದೆ. ರಾಮಚಾರಿ ಆ ಅದು ಆ, ಬಳೆ ಹೊಡೆಯುತ್ತೆ. ಅಲ್ಲಿ ಜಾಸ್ತಿ ಮಾಡಿರೋದು, ಅಲ್ಲಿ ಒಂದು ಅಲ್ಲಿ ಇದೈತೆ.
ಈ ಕಡೆ ಮದುವೆ ಮಾಡೋದು ಕ ಇದು ಕನ್ನಡ ಶ ಇದು ಫಿಲ್ಮ್ ಶೂಟಿಂಗ್ ಕೂಡ ಮಾಡಿದ್ದಾರೆ. ಯಾವುದು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನೋಡಿದ್ದೀನಿ, ನೆನಪಾಗ್ತಾ ಇಲ್ಲ.
ಮತ್ತೆ ರಾಮಚಾರಿ ಜಾಸ್ತಿ ಮಾಡಿದ್ದಾರೆ.
ಇವತ್ತು ನಾವು ರೀಲ್ಸ್ ಮಾಡೋಣ ಅಂತ ಇಲ್ಲಿಗೆ ಬಂದಿರೋದು. ಯಾವ ರೀಲ್ಸ್ ಮಾಡೋಣ, ಯಾವ ಥರ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ನೋಡಿ ಫ್ರೆಂಡ್ಸ್, ಇದೇನೇ ಇವ ಇದು ಮದನಘಟ್ಟಮ್ಮ ಟೆಂಪಲ್ಲು. ಇದು ಬಂದಿರೋದು, ಇದು ಇರೋದು ಗೊಲ್ರಟ್ಟಿ ಹತ್ರ, ಅಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇದು ತುಂಬ ಫೇಮಸ್ ಟೆಂಪಲ್ ಇದು. ಇಲ್ಲಿ ಶಕ್ತಿ ದೇವತೆ ಕೂಡ ಹೌದು ಇವರು. ಇಲ್ಲಿ ಮಂಗಳವಾರ ಶುಕ್ರವಾರ ಹೊತ್ತು ಭಾಳ ಜನ ಇರ್ತಾರೆ. ನಿಂಬೆಹಣ್ಣು ದೀಪ ಹಸೋರು ಕೂಡ ಹಚ್ತಾರೆ. ಟೆಂಪಲ್ ಕ್ಲೋಸ್ ಆಗಿತ್ತು, ಯಾಕಂದರೆ ನಾವು ಹೋದಾಗ ಒಂದು ಐದು ಗಂಟೆ ಏನಾಗಿತ್ತು, ಇನ್ನೂ ಪುರೋಹಿತರು ಬಂದಿರಲಿಲ್ಲ. ಸೊ ಇನ್ನೇನು ಇದು ಓಪನಿಂಗ್ ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಸೊ ಎಷ್ಟು ಚ ಬ್ಯೂಟಿಫುಲ್ ಆಗಿದೆ ನೋಡಿ ದೇವಸ್ಥಾನ. ನಾವೇನೇ ಅಂದ್ಕೊಂಡ್ರೂ ಕೂಡ ಆಗುತ್ತೆ, ನೆರವೇರುತ್ತೆ ಈ ದೇವಸ್ಥಾನದಲ್ಲಿ. ಸೊ ಈ ದೇವಸ್ಥಾನದಲ್ಲಿ ಈ ತಿಂಗಳು ಜಾತ್ರೆ ಕೂಡ ನಡೆಯುತ್ತೆ. ಸೊ ಜಾತ್ರೆ ಆದಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಹುಡುಗರೆಲ್ಲ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ನಾನು ಕೂಡ ಕುತ್ಕೊಂಡಿದ್ದೀನಿ. ಈಗ ದೇವಸ್ಥಾನದ ಹಿಂಭಾಗದಿಂದ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಬಟ್ ಗರ್ಭಗುಡಿ ಸ್ವಲ್ಪ ಚಿಕ್ಕದಾಗಿದೆ, ಆದರೆ ಇಲ್ಲಿ ಪವಾಡಗಳು ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಶಕ್ತಿ ದೇವತೆ ದೇವರು. ಸೊ ನೀವು ಕೂಡ ಬನ್ನಿ, ಈ ತಿಂಗಳು ಫ ಜಾತ್ರೆ ಇರುತ್ತೆ, ಬಂದು ಹೋಗ್ಬೋದು. ಇದಿರೋದು ಬೆಂಗಳೂರಲ್ಲೇ, ಬೆಂಗಳೂರು ಮಾಗಡಿ ರೋಡ್ ಗೊಲ್ಲರಹಟ್ಟಿ. ಅಲ್ಲಿಂದ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಆಗುತ್ತೆ ನೋಡಿ. ಮಕ್ ಅಲ್ಲೊಂದು ಆಲದ ಮರ ಕೂಡ ಇತ್ತು. ನಮ್ಮ ಅತ್ತೆ ಮಗಳು ಕೂಡ, ಅವಳು ಕೂಡ ಶಿ ವಿಡಿಯೋ ಮಾಡ್ಕೊಳ್ತಾ ಇದ್ಲು ಇನ್ಸ್ಟಾಗ್ರಾಮ್ಗೆ ಹಾಕೋದಕ್ಕೆ. ಸೊ ರೀಲ್ಸ್ ಮಾಡೋದಕ್ಕೆ ಸ್ಪಾಟ್ ಕೂಡ ನೋಡ್ತಾ ಇದ್ದೀವಿ, ಎಲ್ಲಿ ಎಲ್ಲಿ ಆಡೋದು ಅಂತ. ನೋಡಿ, ನಮ್ಮ ಅಕ್ಕ ಮಗ ಆಲದ ಮರದಲ್ಲಿ ಹಿಡ್ಕೊಂಡು ಆ ಜೋಲಿ ಆಡ್ತಿದ್ದಾನೆ. ನಾನು ಬೇಡ ಕಣೋ ಬೀಳ್ತೀಯ ಅಂತ ಹೇಳ್ತಾ ಇದ್ದೀನಿ, ಆದರೂ ನನ್ನ ಮಾತೆ ಕೇಳ್ತಿಲ್ಲ ಅವನು.
ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ಸಂಜೆ ಆಯ್ತಾ ಬಂತಲ್ವಾ, ಅದಕ್ಕೋಸ್ಕರ.
ಚೆನ್ನಾಗಿ ಬಂತು ಫ್ರೆಂಡ್ಸ್ ರೀಲ್ಸ್ ಎಲ್ಲ.
ಒಂದು ಎರಡು ಮೂರು ರೀಲ್ಸ್ ಮಾಡಿದ್ದೀವಿ, ಅಪ್ಲೋಡ್ ಮಾಡ್ತೀನಿ. ನಂದು ಇನ್ಸ್ಟಾಗ್ರಾಮಲ್ಲಿ I D ಇದೆ, ಓಪನ್ ಮಾಡಿ.
ಆದರೆ ಯೂಟ್ಯೂಬಲ್ಲೂ ಅಪ್ಲೋಡ್ ಮಾಡ್ತಾರೆ.
ಶಾರ್ಟ್ಸಲ್ಲೂ ಅಪ್ಲೋಡ್ ಮಾಡ್ತೀನಿ. ನಂದು ಇನ್ಸ್ಟಾಗ್ರಾಮ್ I D ಬಂದು SowmyaNitesh ಅಂತ ಹಾಕಿದ್ದೀನಿ. ಸೊ ಓಪನ್ ಮಾಡಿದ್ರೆ ನಿಮಗೆ ಅದರಲ್ಲಿ ನಂದು ತುಂಬಾ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಇಲ್ಲಿ ಕುತ್ಕೊಂಡಿದ್ದಾನೆ ನಮ್ಮ ದಿಶಾ.
ಹಾಂ,
ಇವಾಗ ಬೇಕರಿನಲ್ಲಿ ಹಾಲು ಮತ್ತು ಚಿಪ್ಸು ಆ್ಯಂಡ್ ಏನದು ರಸ್ಕೆಲ್ಲ ತಗೊತಾ ಇದ್ದಾಳೆ.
ಜಾಸ್ತಿ ಆಗಿದೆ ಕಣ ಇವತ್ತು, ತಗೊಂಬ. ನಲ್ವತ್ತು ಕೊಟ್ಟಿದೆ, ಇನ್ನು ಹತ್ತು ಇಸ್ಕೊಬ.
ಸೊ ತೊಗೊಂಡು ಬಂದ್ಲು.
ಹಾಲು
ಅಲ್ಲಿ ಇಸ್ಕೊ, ಅಲ್ಲಿ ಕೊಡು, ಅಲ್ಲ ಕೊಡು, ಅಲ್ಲಿ ಕೊಡು.
ಕೊಡು. ತಗೋ ನೋಡಿ, ಚಿಪ್ಸ್ ಪ್ಯಾಕೆಟು, ಪೊಟ್ಯಾಟೊ ಚಿಪ್ಸ್ ತೊಗೊಂಡಿದ್ವಿ, ಎಲ್ಲ ಶೇರ್ ಮಾಡ್ಕೊಂಡು ತಿಂತಾ ಇದ್ದಾರೆ.
ನಮ್ಗೆ ಸ್ವಲ್ಪ ಕಾಫಿ ಇಟ್ಕೊಂಡು ಕೂತ್ಕೋ.
ಫ್ರೆಂಡ್ಸ್, ನಾವಿವಾಗ ಮದನಘಟ್ಟಮ್ಮ ದೇವಸ್ಥಾನ ಹತ್ರ ಹೋಗಿ ರೀಲ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ವಾಪಸ್ ಮತ್ತೆ ಬಂದಿದ್ದೀವಿ.
ಬಂದ್ವಿ ಬಂದ್ವಿ.
ಎಲ್ಲ ಕೈ ಹಾಂ ಮತ್ತೆ ಎಲ್ಲರೂ ಕೈ ಕಾಲೆಲ್ಲ ವಾಶ್ ಮಾಡಿಕೊಂಡು ಇವಾಗ ಚೆಸ್ ಲೂಡೋನೋ ಆಡ್ತಾ ಇದ್ದಾರೆ.
ನಾಳೆ ಶಾರ್ಟ್ಸ್ ಅಲ್ಲಿ ಹಾಕ್ತಾರೆ, ಕಾಯ್ತಾ ಕೂತೀವಿ.
ಏನದು ಲೂಡೋನಾ?
ಲೂಡೋ. ಇದಲ್ಲಿ
ಲೂಡೋ ಅಲ್ಲ, ಪೈಂಟು
ಕುಶಾಂಕು ಮ ಕುಶಾಂಕ್ ಮನೆಯಿಂದನೇ ಎಲ್ಲ
ನಾಳೆ ಹೋಮ್ ಟರ್ನ ನಾಳೆ ಹೋಮ್ ಟರ್ನ ಮಾಡ್ತಾ ಇದೀವಿ.
ಪೈಂಟು.
ಕುಶಾಂಕ್ ಮನೆಯಿಂದನೇ ಎಲ್ಲ ಥಿಂಗ್ಸ್ ತೊಗೊಂಡು ಬಂದಿದ್ದಾನೆ, ಆಟ ಆಡೋಕೆ ಏನೇನು ಬೇಕು ಎಲ್ಲ ನೋಡಿ.
ಅದು ಕೂಡ
ಏ ನಿನ್ ಥಿಂಗ್ಸ್ ಎಲ್ಲ
ಒಂದು ಮಾನ್ಸ್ಟರ್ ಟ್ರಕ್ಕು ಅದನ್ನ ನೋಡ್ಕೊಂಡು ಬರೋಕ್ಕೆ ಒಂದು ಪ್ಲೇಟು, ಪೇಂಟಿಂಗ್ ಪ್ಲೇಟು,
ಹ್ಞೂ ಹ್ಞೂ
ಕ್ರಯಾನ್ಸು,
ಹ್ಞೂ
ಇದು ಆಯಿಲ್ ಕ್ರಯಾನ್.
ಪೈಂಟು ಪೈಂಟು ಇನ್ನೊಂದು ಪೈಂಟು.
ಒಳಗಡೆ ನೋಡು, ತಂದಿದ್ದೀವಲ್ಲ ಹಾಲು ತಂದಿದ್ದೀನಿ.
ಹಾಲು ಹಾಂ ಅಲ್ಲಿ ಕವರೆಲ್ಲ ಐತೆ.
ಅಲ್ಲಿ ಒಳಗಡೆ ಐತೆ ನೋಡು, ಕವರ್ ಬೇಡ,
ಪೈಂಟ್ಸ್
ಅದೇ ಕೊಡ್ತಾನೆ.
ಕವರ್ ಕೊಡು.
ಏ ಕವರ್ ಐತೆ ನೋಡು.
ಎರಡು ಎರಡು ಪೈಂಟಿಂಗ್ಸ್ ತಂದಿದ್ದಾನೆ ಅಷ್ಟೇ.
ಏ, ಅಲ್ಲಿದೆ ಬಟ್ಲೆ ಇದೆ, ಬಟ್ಲೆ ಇದೆ.
ಇವಾಗ ಮಕ್ಳಿಗೆಲ್ಲ ಅಶ್ವಿನಿ ಹಾಲು ಕಾಯಿಸ್ಕೊಡ್ತೀನಿ ಅಂತ ಹಾಲು ಕಾಯಿಸ್ತಾ ಇದ್ದಾಳೆ ಅಲ್ವಾ ಅಶು?
ಎಸ್.
ಹ್ಞೂ ನೋಡಿ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ ಫುಲ್ಲು. ಇವಾಗ ಈವ್ನಿಂಗ್ ಅಲ್ವಾ, ಸ್ವಲ್ಪ ಒಂದೊಂದು ಗ್ಲಾಸ್ ಹಾಲು ಕೊಟ್ಟರೆ ಅವ್ರಿಗೆ ಎನರ್ಜಿ ಬರುತ್ತೆ ಆಟ ಆಡೋದಕ್ಕೆ. ಅದಕ್ಕೋಸ್ಕರ
ಸೊ ಹಾಲು ಕಾಯಿಸ್ತಾ ಇದೀನಿ ಇವಾಗ.
ಏನಾದ್ರು ಇದೆಯಾ ಹಾಲಿಗೆ ಮಿಲ್ಕ್ ಪೌಡ್ರ್ ಏನಾದ್ರು?
ನಮ್ಮ ಅಪ್ಪ ಅಮ್ಮ ಏನು ಕುಡಿಯಲ್ಲ, ಹಾರ್ಲಿಕ್ಸ್ ಎಲ್ಲ ಏನೂ ಇಲ್ಲ.
ಸರಿ ಬಿಡು ಹಾಗೆ.
ಸಕ್ಕರೆ ಹಾಕಿ ಪ್ಲೈನ್ ಮಿಲ್ಕ್ ಕೊಡ್ತೀನಿ ಈಗ ಸದ್ಯಕ್ಕೆ.
ಇವರು ನಮ್ಮ ಅತ್ತೆ ಅಶ್ವಿನಿ ಇದ್ದಾರಲ್ಲ, ಅವ್ರ ಮಮ್ಮಿ ನಮ್ಮ ಡ್ಯಾಡಿಗೆ ತಂಗಿ ಆಗಬೇಕು. ಸೊ ಇವರೇ ಇಲ್ಲಿ ಹೊಸ್ದಾಗಿ ಮನೆ ಕಟ್ಕೊಂಡು ಗುರುಪ್ರವೇಶ ಮಾಡ್ಕೊಂಡು ಬಂದಿರೋದು. ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ಇವಾಗ ಕಿಚನಲ್ಲಿ ಏನಾದ್ರು ಮಾಡಲಾ ಅಂತ, ಹುಡುಗರಿಗೆ ಸ್ನ್ಯಾಕ್ಸ್ ಏನಾದ್ರು ಮಾಡಲಾ ಅಂತ ನೋಡ್ತಿದ್ರೆ, ನಾವೇನು ಬೇಡ, ಎಲ್ಲರದ್ದು ಊಟ ಆಯಿತು, ನೀವು ಆರಾಮಾಗಿ ರೆಸ್ಟ್ ಮಾಡಿ ಅಂತ ಹೇಳ್ತಾ ಇದೀವಿ. <laughs> ನಮ್ಮ ಅತ್ತೆ ಹಾಯ್ ಮಾಡ್ತಿದ್ದಾರೆ ನೋಡಿ.
ಮನೆ ಒಳಗಡೆ ತುಂಬ ಸೆಕೆ ಆಗ್ತಿತ್ತು, ಫ್ಯಾನ್ ಹಾಕ್ಕೊಂಡ್ರು ಕೂಲರ್ ಹಾಕ್ಕೊಂಡ್ರು ಸೆಕೆ ಆಗ್ತಿತ್ತು ಅಂದ್ಬಿಟ್ಟು ಇಲ್ಲಿ ಹೊಂಗೆ ಮರ ಇದೆ, ಹೊಂಗೆ ಮರ ಗಾಳಿ ಬರುತ್ತೆ ಅಂತ ಎಲ್ಲ ಇಲ್ಲೇ ಕೂತಿದ್ದಾರೆ ಬಾಲ್ಕನಿಯಲ್ಲಿ.
ನೋಡಿ, ಬೇಕು ಬೇಕು ಅಂತ ಒಬ್ರಿಗೊಬ್ರು ಕಿರ್ಚಾಡ್ಕೊಂಡಿದ್ದಾರೆ, ಯಾರು ಜಾಸ್ತಿ ಜೋರಾಗಿ ಕಿರ್ಚ್ತೀವಿ ಅಂತ ಪೈಪೋಟಿ ಮಾಡಿಕೊಂಡು. ನನ್ನ ಮಗಳು ನೋಡಿ ಮಲ್ಕೊಂಡು ಅಳ್ತಾ ಇರೋದು.
ಯಾಕೆ ಪೂರ್ವಿ ಪೂರ್ವಿ ಯಾಕೆ ಅಳ್ತಿರೋದು?
ನಾನು ಏನಾಯಿತು ಅಂತ ಸೀರಿಯಸ್ ಆಗಿ ನೋಡ್ತಾ ಇದ್ದೀನಿ, ಬಟ್ ಸುಮ್ಮನೆ ಡ್ರಾಮಾ ಮಾಡ್ತಾ ಇರೋದು ಎಲ್ಲರೂ, ಕುಶಾಂಕು ನನ್ನ ಪೂರ್ವಿ ಎಲ್ಲ.
ಅತ್ತೆ ಅನ್ಬೇಕು.
ಇವಾಗ ನೈಟ್ ಒಂಬತ್ತು ಗಂಟೆ ಆಗಿತ್ತು. ಸೊ ಅಪ್ಪಂಗೆ ಫೋನ್ ಮಾಡಿದ್ವಿ ಬಂದು ಕರ್ಕೊಂಡೋಗಿ ಅಂತ. ಜಾಸ್ತಿ ದೂರ ಏನಿಲ್ಲ, ಅಪ್ಪ ಮನೆಗೆ ಮತ್ತು ನಮ್ಮ ಅತ್ತೆ ಮನೆಗೆ ಹತ್ರನೇ, ಒಂದು ಎರಡು ಮೂರು ರೋಡ್ ದಾಟಿದ್ರೆ ಹಾಗೆ ಅಲ್ಲೇ ಸಿಗುತ್ತೆ. ಮತ್ತು ಇವ್ ನಾಳೆ ಯಾವ ರೀತಿ ನಾವು ಲಾಗ್ ಮಾಡ್ತೀವಿ ಅಂತ ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲ್ರೆಡಿ ಇವತ್ತು ಒಬ್ರು ಹೇಳಿದ್ದಾರೆ ಯಾವ ರೀತಿ ಲಾಗ್ ಮಾಡಬೇಕು ನಾಳೆ ಏನು ಲಾಗು ಅಂತ. ಸೊ ಎನಿ ಗೆಸ್ ಗೊತ್ತಿದ್ರೆ ಮಾಡಿ. ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.